ಹೆಚ್ಚು ಪ್ರಬಲವಾದ ಶಕ್ತಿಯನ್ನು ಅವನು ಕಂಡದ್ದು ಇದಕ್ಕೆ ಪ್ರಮಾಣವು ಉತ್ತರಕಾಂಡದಿಂದಲೇ ವಾಲಿಯ ಪ್ರಸಂಗದಲ್ಲಿ. ಅವನನ್ನು ಅಡಗಿಸಿ ತನ್ನ ವಶಮಾಡಿಕೊಳ್ಳಬೇಕೆಂದು ಅವನು ಪ್ರಾರ್ಥನೆ ಮಾಡುತ್ತಿರುವಾಗ ಯತ್ನಿಸಿದನು. ದುರಾಲೋಚನೆಯಿಂದ ತನ್ನ ಹಿಂದೆ ರಾವಣನು ನಿಂತಿರುವುದು ವಾಲಿಗೆ ತಿಳಿದುಬಂದಿತು. ತನ್ನ ಮೇಲೆ ಅವನು ಬಾಗಿದಾಗ ತನ್ನ ಕಂಕುಳಲ್ಲಿ ಅವನನ್ನು ಇರುಕಿಕೊಂಡು ನಿಶ್ಚೇತನನನ್ನಾಗಿ ನಿಸ್ಸಹಾಯನನ್ನಾಗಿ ಮಾಡಿ ನಾಲ್ಕು ಕಡಲುಗಳ ಮೇಲೆ ಅವನನ್ನು ಎತ್ತಿಕೊಂಡು ಹೋಗಿ ಕಡೆಗೆ ಕಿಷ್ಕಂಧೆಯಲ್ಲಿ ವಾಲಿ ಬೀಳುಬಿಟ್ಟನಂತೆ. ರಾವಣನಿಗೆ ತಿಳಿದುಬಂದಿತು ತನಗಿಂತ ವಾಲಿ ಎಷ್ಟು ಹೆಚ್ಚು ಶಕ್ತ ಎಂದು. ಆದ್ದರಿಂದ ತಾನು ವಾಲಿಗೆ ಸ್ನೇಹಿತನಾಗಿರುತ್ತೇನೆಂದು ಶಪಥ ಮಾಡಿ ಅವನು ಬೇಕೆಂದಾಗ ಸೇವೆ ಸಲ್ಲಿಸುವೆನೆಂದು ಮಾತುಕೊಟ್ಟಿದ್ದ. ಈ ಸಂಗತಿ ನಿಜವಾಗಿದ್ದರೆ ಜಾಂಬವಂತ ಸುಗ್ರೀವ ಮೊದಲಾದವರು ಅವನನ್ನು ಕಂಡಿರಬೇಕು, ಅವನ ವಿಷಯವನ್ನು ತಿಳಿದಿದ್ದಿರಬೇಕು. ವಿವರವಾಗಿ ಏನನ್ನೂ ತಿಳಿಸುವ ಮುಂಚೆ ಜಟಾಯು ಸತ್ತನು. ಸಂಪಾತಿ ಒಬ್ಬನಿಗೆ ಅವನ ವಿಷಯ ಚೆನ್ನಾಗಿ ತಿಳಿದಿರುವಂತೆ ಕಾಣುತ್ತದೆ. ಅವರೆಲ್ಲ ರಾವಣನು ದುಷ್ಟನೆಂದು ಸ್ವಚ್ಛಾಚಾರಿಯೆಂದು ಆಶ್ರಮ ಜೀವನಕ್ಕೂ ಉತ್ತರದ ಆರ್ಯರ ಕರ್ಮಪ್ರಪಂಚವಾದ ಯಜ್ಞಯಾಗಗಳ ಏರ್ಪಾಡಿಗೆ ಶತ್ರುವೆಂದು ಮಾತ್ರ ತಿಳಿದಿದ್ದರು. ಅಪರಾಧಗಳನ್ನು ಅವನ ಮೇಲೆ ಹೇರಿ ಅವನನ್ನು ಎದುರಿಸಿ ನಾಶಮಾಡುವ ಕಾರ್ಯ ರಾಮನ ಪಾಲಿಗೆ ಬಂದಿತು. ಅವನನ್ನು ಎದುರಿಸುವ ವಿಷಯದಲ್ಲಿಯಾಗಲಿ ಯಾರನ್ನೇ ಎದುರಿಸಲಾಗಲಿ ರಾಮನಿಗೆ ಲವಲೇಶವೂ ಎಂದು ಭೀತಿ ಕಾಣಿಸುವುದಿಲ್ಲ. ರಾಮನೊಡನೆ ಯುದ್ಧ ಸಂಭವಿಸುವವರೆಗೂ ರಾಮರಾವಣರಲ್ಲಿ ಯಾರೊಬ್ಬರೂ ಅಂತಹ ಯೋಧರನ್ನು ಎದುರುಗೊಂಡಿರಲಿಲ್ಲ. ಬಲದಲ್ಲಿ, ಶಕ್ತಿಸಾಹಸಗಳಲ್ಲಿ ಆ ಕಾಲದ ವ್ಯಕ್ತಿಗಳಲ್ಲಿ ತಾರತಮ್ಯದ ಪಟ್ಟಿ ಮಾಡಹೋದರೆ ರಾಮನೊಬ್ಬನಿಗೆ ಮಾತ್ರ ರಾವಣ ಎರಡನೆಯ ಕೈ. ಏಕೆಂದರೆ ಒಂದು ಪ್ರಸಂಗದಲ್ಲಿ ಹನುಮಂತನನ್ನು ಬಡಿದು ಅಪ್ಪಳಿಸಿದ್ದನು. ರಾಮನ ಸ್ವಾಸ್ಥ್ಯವೋ ಸಂಪೂರ್ಣವಾದ್ದು. ಅಂಥದೇ ಅವನ ಶಸ್ತ್ರಾಸ್ತ್ರ ಕೌಶಲ ಕೂಡ. ನಮಗೆ ತಿಳಿದಂತಿವೆ ಇಂದು ಮೂರು. ಭಾರತಕ್ಕೆ ನಾಲ್ಕನೆಯ ಕಡಲಾವುದೋ? ಹಿಂದೆ ಹಿಮಾಲಯ ಸಮುದ್ರದ ತಳಗಿತ್ತು ಎಂಬಂಶವೋ ವಾಯವ್ಯದಲ್ಲಿ ಆಚೆಗಿದ್ದ ಒಂದು ಸರೋವರವೋ ಕಡಲೋ ಆಗಿರಬೇಕು ಎನ್ನುವರು ಕೆಲವರು. ಯುದ್ಧರಂಗದಲ್ಲಿ ಯಾವ ಶ್ರಮ ಆಯಾಸಗಳಿಲ್ಲದೆ ತನ್ನನ್ನು ಸುಧಾರಿಸಿಕೊಳ್ಳಬಲ್ಲವನಾಗಿದ್ದನು. ಆಯುಧಗಳು ಕೆಟ್ಟು ರಾವಣನು ಆಯಾಸಗೊಂಡಿರುವುದನ್ನು ರಾಮನು ಕಂಡು ಆ ದಿನ ಹೋಗಿ ವಿಶ್ರಾಂತಿ ಪಡೆದುಕೊಂಡು ಮಾರನೆಯ ದಿನ ಹೊಸ ಶಕ್ತಿಯಿಂದ ಕದನಕ್ಕೆ ತಕ್ಕವನಾಗಿ ಬರಬೇಕೆಂದು ಹೇಳಿ ಕಳಿಸಿದ. ಇಂಥ ಅನುಭವ ರಾವಣನ ಜೀವನದಲ್ಲೆಲ್ಲ ಬಂದುದು ಅದೇ ಮೊದಲು. ಈ ಸಂಗತಿ ಹಿಂದೆಂದೂ ಅವನು ಅನುಭವಿಸದಿದ್ದಂತಹ ಜೀವಭಯವನ್ನು ಅವನಲ್ಲಿ ಉತ್ಪಾದಿಸಿತು. ಈಗ ಅವನಿಗೆ ತನ್ನ ಪೂರ್ವಚರಿತ್ರೆ ಸುಮಾರೆಲ್ಲವೂ ನೆನಪಿಗೆ ಬರುತ್ತದೆ. ರಾಮನನ್ನು ಎದುರಿಸಿ ಯುದ್ಧ ಮಾಡಬೇಕಾಗಿ ಬಂದ ಈಗ ತನ್ನ ಮೇಲೆ ಎರಗಿದ್ದ ಶಾಪಗಳೆಲ್ಲ ಒಮ್ಮೊನೆಯಾದಂತೆ ಕಂಡಿತು. ಖರನ ಸಮಸ್ತ ಸೈನ್ಯವೂ ನಾಶಗೊಂಡು ತೆರೆದ ತುಂಬು ಸಭೆಯಲ್ಲಿ ಲಂಕೆಯಲ್ಲಿ ತನ್ನ ಅಣ್ಣನನ್ನು ಶೂರ್ಪನಖಿ ಜರೆದಾಗ ಇಂಥ ಶಕ್ತಿ ಅವನ ಲಕ್ಷ್ಯಕ್ಕೆ ಬರಲಿಲ್ಲ. ಅಂತಹ ಮುಖಭಂಗ ಮಾಡಿ ತನ್ನನ್ನು ಮೂದಲಿಸಿದಾಗ ಸಹಜವಾಗಿ ಅವನು ಕಾರ್ಯವನ್ನು ಕೈಕೊಳ್ಳಬೇಕಾಗುತ್ತದೆ. ರಾವಣನ ಅತಿ ದುರ್ಲಕ್ಷಣ ಅವನ ಸ್ತ್ರೀಲಂಪಟತೆ. ಸೀತೆಯ ರೂಪದ ಆಕರ್ಷಣೆಯನ್ನು ತನ್ನ ತಂಗಿ ವರ್ಣಿಸಿದಾಗ ಅವನ ಕಾಮ ಜ್ವಾಲೆಯಂತಾಯಿತು. ಒಂದು ಯೋಜನೆಯನ್ನು ಆಲೋಚಿಸಿ ಅದಕ್ಕೆ ಒಪ್ಪದ ಮಾರೀಚನ ಸಹಕಾರವನ್ನು ಪೀಡಿಸಿ ಪಡೆದು ನೆರವೇರಿಸಿಕೊಳ್ಳಬೇಕೆಂದು ಆಲೋಚಿಸಿದ.
ಸ್ತ್ರೀ ಸಂಬಂಧದಲ್ಲಿ ರಾವಣನು ರಚಿಸಿದ ಅನೇಕ ದುಷ್ಟಸಂಗಗಳಿದ್ದುವು. ಹಿಂದಿನ ಕಾಲದಲ್ಲಿ ಆ ಸಂಬಂಧದಲ್ಲಿ ಅವನ ಮೇಲೆ ಎರಗಿದ ಶಾಪಗಳ ಸ್ಮೃತಿಗಳೆಲ್ಲ ಈಗ ಗುಂಪುಗೂಡಿ ಅವನ ಮನಸ್ಸಿಗೆ ಬಂದುವು. ತನಗಿಂತ ಮೇಲ್ಪಟ್ಟ ಸಾಹಸಿಯೊಬ್ಬನನ್ನು ಅವನು ಮುಖಾಮುಖಿಯಾಗಿ ಎದುರುಗೊಳ್ಳ ನಿಂತಾಗ ಒಟ್ಟು ರಾಕ್ಷಸ ಸೈನ್ಯವೆಲ್ಲ ನಾಶವಾಗಿತ್ತು. ಬ್ರಹ್ಮನು ತನಗೆ ಕೊಟ್ಟ ವರ ಈಗ ಸ್ಪಷ್ಟವಾಗಿ ರಾಮನೊಡನೆಯ ಯುದ್ಧದಲ್ಲಿ ಅವನ ಮೇಲೆ ಕವಿಯಿತೆಂದು, ಇನ್ನೊಂದು ಶಾಪ ವಾನರರನ್ನು ತನ್ನ ಮೇಲೆ ತಂದಿತೆಂದು ಅವನು ಮನಸ್ಸಿಗೆ. ಅವಳು ಮಾಡಿದ ಆಕ್ಷೇಪಣೆಯಲ್ಲಿ ರಾಜ್ಯತತ್ವದ ಕೆಲವು ಒಳ್ಳೆಯ ಅಂಶಗಳಿವೆ. ಇಂದಿಗೂ ಅವು ಅರ್ಥವತ್ತಾಗಿ ಕಾಣುತ್ತವೆ. ಉದಾ: ರಾಜನು ಅತಿಚಾರಿಯೂ ಸೈನ್ಯಕ್ಕದಕ್ಕೆ ಸಂಬಳ ಸಾರಿಗೆ ಕೊಡುವುದರಲ್ಲಿ ಬಿಗಿಹಿಡಿತದವನಾಗಿಯೂ ದುರಹಂಕಾರಿಯೂ ನಿರ್ಧನನಾಗಿಯೂ ಕಪಟಿಯಾಗಿಯೂ ಇದ್ದರೆ ಅವನ ಅಗತ್ಯಕ್ಕೆ ಪ್ರಜೆಗಳು ಒದಗಿ ನೆರವಾಗುವುದಿಲ್ಲ. ಇತ್ಯಾದಿ. ನಮ್ಮ ನಾಡಿನ ಇತಿಹಾಸದಲ್ಲಿ ಇಂಥ ಪರಿಸ್ಥಿತಿಗೆ ಯಾವಾಗ ಕೊರತೆ ಇತ್ತು? ತಂದುಕೊಂಡ. ವೇದವತಿಯೇ ಈಗ ಹೆಚ್ಚು ಕಡಮೆ ಸೀತೆಯಾಗಿ ಹುಟ್ಟಿದ್ದಾಳೆಂದು ಇಷ್ಟವಿಲ್ಲದ ಹೆಣ್ಣನ್ನು ಆರು ಅವನು ಎಂದಿಗಾದರೂ ಮುಟ್ಟಿದರೆ ತಾನು ನಾಶವಾಗುವನೆಂಬ ಅವಳ ಶಾಪವನ್ನು ನೆನಪಿಗೆ ತಂದಿತು. ಹಿಂದೆ ಅನರಣ್ಯನು ಕಣಿ ನುಡಿದಿದ್ದಂತೆ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದವನೇ ತನ್ನ ಸಾವಿಗೆ ಕಾರಣವಾಗುತ್ತಾನೆಂಬುದು ನೆನಪಿಗೆ ಬಂದಿತು. ಆದರೆ ಕಡೆಯ ಕ್ಷಣದವರೆಗೂ ಸೀತೆಯ ಪರವಾದ ಅವನ ಅಭಿಲಾಷೆಯನ್ನು ಬಿಟ್ಟುಕೊಡಲು ಅವನ ಮನಸ್ಸು ಒಪ್ಪಲಿಲ್ಲ. ಅವಳ ಚೆಲುವು ತನಗೆ ಅವಳು ಬೇಕೆಂಬ ಬಯಕೆಯೂ ಅವಳ ಪರ ಹಸಿವನ್ನು ಹೆಚ್ಚಿಸುವಂತೆ ಪ್ರತಿಯೊಂದು ನೋಟದಿಂದ ಬೆಳೆಯಿತು. ವಾನರರ ಪಾಳೆಯದ ಸುತ್ತಲೂ ಸೀತೆಯನ್ನು ಕರೆದುಕೊಂಡು ಹೋಗಿ ರಾಮಲಕ್ಷ್ಮಣರು ಸತ್ತಿರುವಂತೆ ಅವಳಿಗೆ ಕಾಣಿಸಬೇಕೆಂದು ಅಪ್ಪಣೆ ಮಾಡಿದ. ವಿಭೀಷಣನ ಕಡೆಯವಳಾದ ಸುರಮೆ, ಸೋದರರು ಪ್ರಜ್ಞೆ ಕಳೆದುಕೊಂಡಿದ್ದಾರಷ್ಟೇ, ಸತ್ತಿಲ್ಲ ಎಂದು ಸೀತೆಗೆ ತಿಳಿಸಿ ಸಮಾಧಾನಗೊಳಿಸಿದಳು. ಯುದ್ಧದ ಕಡೆಯ ಘಟ್ಟದಲ್ಲಿ ಒಮ್ಮೆ ಹೋಗಿ ತನ್ನ ಈ ದುರ್ದೆಸೆಗೆಲ್ಲ ಕಾರಣಳಾದ ಅವಳನ್ನು ರಾವಣನು ಕೊಲ್ಲಹೋಗುತ್ತಾನೆ. ವಿವೇಕಶಾಲಿಯಾದ ಸ್ನೇಹಿತನೊಬ್ಬನು ಅವನಿಗೆ ತಿಳಿಯ ಹೇಳಿ ನಿನ್ನಂತಹ ತಿಳಿವಳಿಕಸ್ಥನೂ ನಿಜವಾದ ವೀರಯೋಧನು ಹೆಂಗಸನ್ನು ಕೊಲ್ಲುವ ಆಲೋಚನೆ ಮಾಡುವುದು ತಕ್ಕುದಲ್ಲ, ಅಯೋಗ್ಯವಾಗುತ್ತದೆ ಎಂದ. ನಿಜವಾಗಿ ತನ್ನ ಮಗನ, ಸೋದರರ ಸಾವಿಗೆ ಸೀತೆ ಕಾರಣಳೇ, ತಾನೇ ಅಲ್ಲವೇ ಎಂಬುದರ ಸತ್ಯತೆ ರಾವಣನಿಗೆ ಆಗ ಅರ್ಥವಾಯಿತು. ಅವನು ಮಹಾವೀರ, ಕಡೆಯವರೆಗೂ ಉತ್ತಮ ಪೌರುಷದಿಂದ ರಾಮನೊಡನೆ ಕಾದಿದ. ರಾವಣನ ಕೈಗಳು ದುರ್ಬಲವಾಗಿವೆಯೆಂದು ರಥದ ಕುದುರೆಗಳು ಆಯಾಸಗೊಂಡಿವೆಯೆಂದು ಸಾರಥಿ ಕಂಡಾಗ ಶತ್ರುವಿನ ಸಮ್ಮುಖದಿಂದ ಆತನನ್ನು ರಥವನ್ನು ಬೇರೆ ಕಡೆಗೆ ಒಯ್ದು ನಿಲ್ಲಿಸಿದ. ರಾವಣನನ್ನು ಇದು ಕೋಪಗೊಳಿಸಿತು. ತನ್ನನ್ನು ಹೇಡಿಯಾಗಿ ಕಾಣುವಂತೆ ಈ ಕಾರ್ಯ ಮಾಡುತ್ತದೆ, ಆದುದರಿಂದ ನನಗೆ ದ್ರೋಹ ಮಾಡುತ್ತಿದ್ದೀಯೆ ಎಂದು ತನ್ನ ಸಾರಥಿಯ ಮೇಲೆ ರೊಚ್ಚಿಗೆದ್ದನು. ಕೂಡಲೇ ಸಾರಥಿ ಅವನಿಗೆ ಹೇಳಿದ, ಸಾರಥಿಯ ಹೊಣೆಗಾರಿಕೆ ಒಂದುಂಟು. ಒಡೆಯನು ದುಸ್ಥಿತಿಯಲ್ಲಿ ದುರ್ಬಲಗೊಳ್ಳುತ್ತಿರುವ. ಭಾಗ್ಯವಶಾತ್ ಸೀತೆಯನ್ನು ಈ ಸಂಗತಿ ಕಾಪಾಡಿತು. ಸನ್ನಿವೇಶದಲ್ಲಿರುವಂತೆ ತನಗೆ ಕಂಡಾಗ ರಂಗದಿಂದ ಅವನನ್ನು ಒಯ್ಯುವುದು ಪ್ರಭುಸೇವೆಯೆಂದು, ಒಡೆಯನಿಗೆ ಸ್ವಲ್ಪ ವಿಶ್ರಾಂತಿ ಕೊಟ್ಟು ದಣಿವುಗೊಂಡ ಕುದುರೆಗಳಿಗೆ ಸ್ವಲ್ಪ ಶ್ರಮ ಪರಿಹರಿಸುವುದು ಇಬ್ಬರ ಶಕ್ತಿಯ ಪುನರ್ನವೀಕರಣಕ್ಕೆ ಮಾರ್ಗ ಎಂದು ತಿಳಿಸಿದ.
ಆಗ ರಾವಣನಿಗೆ ನಿಜ ತಿಳಿದು ಈ ಸೇವಕನ ಕಾರ್ಯ ಒಪ್ಪಿಕೆಯಾಗಿ ಅವನಿಗೆ ತನ್ನ ಹಸ್ತಾಭರಣವನ್ನು ಬಹುಮಾನವಾಗಿ ಕೊಟ್ಟ. ರಾಕ್ಷಸ ಸೈನ್ಯವನ್ನು ನಡೆಸುವುದಕ್ಕೆ ತಾನು ಗೊತ್ತು ಮಾಡಿದ ರಾಜ್ಯದ ವೀರರನ್ನು ಹುರಿದುಂಬಿಸಿ ವಿಶ್ವಾಸ ಕಾಣಿಸಿ ಅವರಿಗೆ ಉತ್ತೇಜನ ಕೊಡುವುದರಲ್ಲಿ ರಾವಣನು ಯಾವಾಗಲೂ ಸಿದ್ಧನೇ. ಅವರನ್ನು ಹೊಗಳುವನು, ಮುಖಸ್ತುತಿ ಮಾಡುವನು, ಬಹುಮಾನ ಕೊಡುವನು. ತನ್ನ ಮೆಚ್ಚಿಕೆಯನ್ನು ತೋರಿಸಲು ತಾನೇ ಅವರ ಬೆನ್ನುತಟ್ಟುತ್ತಿದ್ದನು. ಅಷ್ಟು ದೊಡ್ಡ ವೀರನಿಂದ ದೊರೆತ ಈ ಮರ್ಯಾದೆ ಅವರಿಗೆ ಅತಿಶಯವಾಗುತ್ತಿತ್ತು. ದೇವತೆಗಳ ಮೇಲೆ ಜಯ ಪಡೆದಿದ್ದ ರಾವಣನು ಎಂಥವನು? ಆದುದರಿಂದ ಕಳಕ್ಕೆ ಸಂತೋಷದಿಂದ ಹೋಗಿ ಪ್ರಶಸ್ತಿಗೊಳ್ಳುವಂತೆ ಅದು ಅವರನ್ನು ಉತ್ತೇಜನಗೊಳಿಸುತ್ತಿತ್ತು. ಬ್ರಹ್ಮಾಸ್ತ್ರಕ್ಕೆ ಕಡಮೆಯ ಅಸ್ತ್ರವಾವುದು ಅವನನ್ನು ಬೀಳಿಸಲಾರದು ಎನ್ನಿಸಿದಾಗ, ವೀರನಂತೆ ಯುದ್ಧ ಮಾಡುವ ಅವನನ್ನು ಕುರಿತು ತುಂಬಾ ಹೆಚ್ಚಿನ ಪ್ರಶಂಸೆಯನ್ನು ರಾಮನೇ ಮಾಡುತ್ತಾನೆ. ರಾವಣನು ಸತ್ತು ಬಿದ್ದಾಗ ಲಂಕೆ ಬಹು ಶೋಕಪಟ್ಟಿತು. ಅವನ ವ್ಯಕ್ತಿತ್ವ ಅದ್ಭುತವಾದ್ದು. ಹನುಮಂತನು ಮೊದಲು ಲಂಕೆಗೆ ಹೋಗಿ ಅವನನ್ನು ಕಂಡಾಗ ಅವನ ಆಕೃತಿ ಮಹತ್ವಗಳಿಂದ ಹೇಗೆ ಚಕಿತನಾಗಿದ್ದನೋ ಹಾಗೆಯೇ ರಾಮನು ಅವನ ರೂಪ ಆಕೃತಿಗಳಿಂದ ಚಕಿತನಾಗಿದ್ದನು. ಅವನ ಗುಣಗಳು ಯೋಗ್ಯತೆಯೂ ಅತಿಶಯವಾಗಿದ್ದುದರಿಂದ ತನ್ನ ಜನವರ್ಗಕ್ಕೆಲ್ಲ ಪ್ರಿಯವಾಗಿದ್ದನು. ತನಗೆ ಒಲಿದು ತನ್ನ ಇಷ್ಟಗಳನ್ನು ನಡೆಸಿಕೊಟ್ಟವರಿಗೆ ದೊಡ್ಡ ದಾನಿಯಾಗಿದ್ದನು. ತನಗೆ ವಿರುದ್ಧವಾಗಿ ನಡೆದುಕೊಂಡವರಿಗೆ ಭೀಕರನಾಗಿಯೂ ಕ್ಷಮಾರಹಿತನಾಗಿಯೂ ಇದ್ದನು. ಅನೇಕ ಮಂದಿ ಚೆಲುವೆಯರು ಅವನ ವಶದಲ್ಲಿದ್ದರು. ಅಪಹರಿಸಿ ತಂದವರು, ಗೆದ್ದು ತಂದವರು, ಒಲಿದು ಬಂದವರು, ಸಮ್ಮಾನವಾಗಿ ಬಂದವರಿ, ಸ್ನೇಹಿತರಾಗಿ ಬಂದವರು ಅವರೆಲ್ಲ. ಅವನ ಮುಖ್ಯರಾಣಿ ಮಂಡೋದರಿ. ಸೌಂದರ್ಯದಲ್ಲಿ ಸೀತೆಗೆ ಮಾತ್ರ ಎರಡನೆಯವಳು, ಗೌರವಸ್ಥಳು ಪ್ರೀತಿಪರಳೂ ಆದ ಮಡದಿ. ಇಷ್ಟ ಕಂಡ ಹೆಂಗಸನ್ನು ಹೊಡೆದುಕೊಂಡು ಬರುವುದು ರಾಕ್ಷಸರ ಮಾರ್ಗ ಎಂದು ರಾವಣನು ಹೇಳುತ್ತಿದ್ದನು. ಆದರೆ ತಂದವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನು. ಅವನ ಭೋಗ ವಿಲಾಸಗಳು, ಶೃಂಗಾರ ಕ್ರೀಡೆ ಅಭೂತಪೂರ್ವವಾದವು, ಅತ್ಯಸಾಧಾರಣವಾದವು. ಅಂಥವರ ಒಂದು ಚಿತ್ರವನ್ನು ತನ್ನ ವಿಲಾಸಗೃಹದಲ್ಲಿ ಮಲಗಿ ಬಿದ್ದಿದ್ದ ಸ್ತ್ರೀಯರ ಚಿತ್ರಗಳಲ್ಲಿ ಹನುಮಂತನು ಕಂಡನೆಂದು ಕವಿ ಕಾಣಿಸುತ್ತಾನೆ. ಇಂಥವನ್ನು ಪ್ರತಿದಿನವೂ ರಾವಣನ ವಿಲಾಸಗೃಹದಲ್ಲಿ ಕಾಣಬಹುದಿತ್ತು. ಅಲ್ಲಿನವರಿಗೂ ಇವು ಪ್ರಿಯವೇ ಎನ್ನಿಸುತ್ತದೆ. ಅವನ ದೌರ್ಬಲ್ಯಗಳನ್ನು ದುರ್ನಡತೆಗಳನ್ನು ಅವರು ಬಲ್ಲವರೇ. ಆದರೆ ಅಂತಹ ಪ್ರಣಯಿಯ ಸಾವಿಗಾಗಿ ಅವರು ಪಟ್ಟ ದುಃಖ ನಿಜವಾದುದು. ಅವನ ಮೃತಶರೀರದ ಸುತ್ತ ಹೊಮ್ಮಿದ ನೋಟಗಳು ಇದಕ್ಕೆ ನಿದರ್ಶನ. ಮಂಡೋದರಿಯ ವಿಲಾಪವಂತೂ ಅತಿಶಯವಾದ್ದು. ಶುಚಿಯೂ ಪತಿವ್ರತೆಯೂ ಇಷ್ಟಪಡದ ಹೆಂಗಸೂ ಆಗಿದ್ದ ಸೀತೆಗಾಗಿ ರಾವಣನು ವಿಧಿಗ್ರಸ್ತನಾಗಿ ಮೋಹಗೊಂಡಾಗ ತನ್ನ ಗಂಡನನ್ನು ತಿರುಗಿಸಲು ಕಷ್ಟಪಟ್ಟ ಸಾಧ್ವಿ ಮಂಡೋದರಿ. ಆಕೆಯ ವಿಲಾಪ ಮಹಾಮಹಿಳೆಯ ಪ್ರೇಮ ಪ್ರಕಾಶನ. ತನ್ನ ರಾಜ್ಯದಲ್ಲಿಯೂ ಅರಮನೆಯಲ್ಲಿಯೂ ತನ್ನ ಪರವಾಗಿ ಶಕ್ತಿಸಾಮರ್ಥ್ಯಗಳ ಮತ್ತು ಭಕ್ತಿಯ ವಿಸ್ತಾರವಾದ ಪ್ರಪಂಚವೊಂದನ್ನು ರಾವಣನು ಹೇಗೆ ಕಟ್ಟಕೊಂಡಿದ್ದನೆಂಬುದನ್ನು ಕೃತಿ ತಿಳಿಯಪಡಿಸುತ್ತದೆ. ದೇವತೆಗಳು ಮನುಷ್ಯರು ಅವನಿಗೆ ಹೆದರಿ ಬದುಕುತ್ತಾರೆ. ಅವನ ಬೆದರಿಕೆಗಳಿಂದಲೂ ದಾಳಿಗಳಿಂದಲೂ ಅವರು ಬಿಡುಗಡೆ ಹೊಂದುವ ವಿಷಯದಲ್ಲಿ ಲೋಕಕ್ಕೆ ಆ ಮುಂಚೆ ನಿರಾಶೆ ಉಂಟಾಗಿತ್ತು. ಅವನು ಸತ್ತು ಬಿದ್ದಾಗ ಲೋಕ ಹೆಚ್ಚು ಧಾರಾಳವಾಗಿ ಉಸಿರಾಡಬಲ್ಲದ್ದಾಯಿತು. ಇಷ್ಟು ಹೊತ್ತಿಗೆ ರಾಮನ ವನವಾಸಕ್ಕೆ ಗೊತ್ತಾಗಿದ್ದ ಕಾಲಾವಧಿ ಕೂಡ ಮುಗಿದು ಬಂದಿತ್ತು.
ರಾವಣನ ಸೋಲಿಂದಲೂ ಮರಣದಿಂದಲೂ ರಾಮಾಯಣದ ಮುಖ್ಯ ಕ್ರಿಯಾಂಶ ಕೊನೆಗೊಂಡಿತು. ಸೀತೆಯ ಬಿಡುಗಡೆಗೆ ಅಗತ್ಯವಾಗಿದ್ದ ಈ ಕಾರ್ಯ, ಪ್ರಾಮುಖ್ಯತೆಯಲ್ಲಿ ಎರಡನೇ ಮಹತಿಯ ಸಾಧನೆಗೂ ಎಂದರೆ ಋಷಿಕಾರ್ಯ ದೇವಕಾರ್ಯಗಳಿಗೂ ಸಾಧಕವಾದ ಕಾರ್ಯ ಮುಗಿದಂತಾಗಿತ್ತು. ಇತರ ಪಾತ್ರಗಳು. ಅ. ಮಾರೀಚ. ರಾಮಾಯಣದ ಘಟನೆಗಳ ಬೆಳವಣಿಗೆಯಲ್ಲಿ ಮಾರೀಚ ಎರಡು ಮುಖ್ಯ ಪ್ರಸಂಗಗಳಲ್ಲಿ ಭಾಗವಹಿಸುತ್ತಾನೆ. ಮೊದಲ ಸಲ ತಾಟಕಿ ಸುಬಾಹುಗಳ ಜೊತೆಗೆ ವಿಶ್ವಾಮಿತ್ರನ ಯಾಗಕ್ಕೆ ಅಡ್ಡಿಯನ್ನು ತಂದಾಗ, ಅದರ ರಕ್ಷಣೆಗೆ ರಾಮನು ಒಂದು ಅಸ್ತ್ರವನ್ನು ಪ್ರಯೋಗಿಸಿ ಅವನನ್ನು ಸಂಪೂರ್ಣ.